ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to YouTube channel Lakshmi Mane Oota. ಇವತ್ತು ಮಾಡ್ತಾಯಿರೋ ರೆಸಿಪಿ ಬಂದು ಅನ್ನದಲ್ಲಿ ತುಂಬಿದ ಬದನೆಕಾಯಿ ಮಾಡೋದು. ಟೂ ಇನ್ ಒನ್ ಅನ್ನದಲ್ಲೇ ಇಟ್ಟು ಮಾಡ್ಬೋದು ಇದನ್ನ. ಅದನ್ನೇ ಮಾಡಲಿಕ್ಕೆ ಮೊದಲು ಏನೇನು ಮಾಡಬೇಕಂದ್ರೆ, ಮೊದಲು ಸ್ವಲ್ಪ ಶೇಂಗಾನ ಹುರ್ಕೊಳ್ಬೇಕು. ಆಮೇಲೆ ಇದು ಗುರಿಎಳ್ಳನ್ನ ಹುರ್ಕೊಳ್ಬೇಕು. ಶೇಂಗಾ ಎಷ್ಟು ತೊಗೊಂಡಿರ್ತೀರೋ ಅಷ್ಟು ಗುರಿಎಳ್ಳನ್ನ ಎರಡನ್ನೂ ಚೆನ್ನಾಗಿ ಹುರ್ಕೊಂಡು ಆಮೇಲೆ ಇದನ್ನ ಮಿಕ್ಸಿಗೆ ಹಾಕ್ಕೊಳ್ಬೇಕು. ಸ್ವಲ್ಪ ಫೈನ್ ಪೌಡ್ರ್ ಏನು ಬೇಕಾಗಿಲ್ಲ, ಸ್ವಲ್ಪ ತರಿ ತರಿಯಾಗಿದ್ದರೆ ನಡೆಯುತ್ತೆ. ಇದನ್ನ ಮಿಕ್ಸಿಗೆ ಹಾಕ್ಕೊಂಡು ಆಮೇಲೆ ನಾವಿಲ್ಲಿ ಮಾಡ್ತಿರೋದು ಬಂದು ಎಂಟರಿಂದ ಹತ್ತು ಬದನೆಕಾಯಿದು. ಸೊ ಬದನೆಕಾಯಿನ ಈ ಶೇಪಲ್ಲಿ ಕಟ್ ಮಾಡ್ಕೊಳ್ಬೇಕು. ನಾಲ್ಕು ನಾಲ್ಕು ಇದರಲ್ಲಿ ಬರಬೇಕು ಅದು. ಹಂಗೆ ಕಟ್ ಮಾಡಿದರೆ ನಾವು ಎಲ್ಲ ಫಿಲ್ಲಿಂಗ್ಸ್ನ ಅದರೊಳಗೆ ಫಿಲ್ ಮಾಡ್ಬೋದು. ಸೊ ನೋಡಿ, ಈ ಥರ ಕಟ್ ಮಾಡ್ಕೊಂಡಿರಬೇಕು. ಟೂ ಪಾರ್ಟ್ ಅಷ್ಟೇ ಮಾಡಿದರೆ ಫಿಲ್ಲಿಂಗ್ ಜಾಸ್ತಿ ಕೊಡಲ್ಲ ಅಂತ ಈ ಥರ ಫೋರ್ ಸೈಡು ಕಟ್ ಮಾಡ್ಕೊಂಡಿರಬೇಕು. ಇದ್ರ ಸೈಡ್ ಅನ್ನ ಮಾಡಲಿಕ್ಕೆ ಇಟ್ಕೊಳ್ಳೋಣ. ಇಲ್ಲಿ ನಾವು ಮಾಡ್ತಿರೋದು ಬಂದು ಎರಡು ಕಪ್ ಅನ್ನ. ಅದಕ್ಕೆ ಮೊದಲಿಗೆ ಬಿಸಿ ನೀರನ್ನು ಇಟ್ಕೊಳ್ಳೋಣ. ಆಮೇಲೆ ಅದಕ್ಕೆ ಎರಡು ಕಪ್ ಅಕ್ಕಿ ಹಾಕ್ಕೊಳ್ತಾ ಇದ್ದೀವಿ. ಅಕ್ಕಿ ಹಾಕ್ಕೊಂಡು ಅದು ಕುದಿಲಿಕ್ಕೆ ಬಿಟ್ಬಿಡಿ. ಈ ಸೈಡ್ ಅದು ಕುದಿಯೋ ಟೈಮಲ್ಲಿ ಈ ಸೈಡಲ್ಲಿ ಇದಕ್ಕೆ ಫಿಲ್ಲಿಂಗ್ನ ಪ್ರಿಪೇರ್ ಮಾಡ್ಕೊಳ್ಳೋಣ. ಮೊದಲು ಇದಕ್ಕೆ ನಾವೇನು ಮಿಕ್ಸಿಗೆ ಹಾಕ್ಕೊಂಡಿದ್ವು ಶೇಂಗಾ ಮತ್ತು ಗುರೆಳ್ಳು ಅದು ಪೌಡ್ರ್ ಅದನ್ನ ಹಾಕೊಳ್ಳೋಣ. ಮತ್ತು ಒಂದು ಸ್ಪೂನ್ ಮ ಗರಂ ಮಸಾಲ, ಒಂದು ಸ್ಪೂನ್ ಅರಿಶಿನ, ಮತ್ತು ಮನೆಯಲ್ಲೇ ರುಬ್ಬಿಟ್ಟುಕೊಂಡಿರುವಂಥ ಹಸಿ ಖಾರ. ಇದು ಹಸಿ ಖಾರ ಮಾಡುವಾಗ ಸ್ವಲ್ಪ ಉಪ್ಪು ಮಸಾಲೆ ಎಲ್ಲ ಮಿಕ್ಸ್ ಮಾಡುವಾಗ ಹಾಕ್ಕೊಂಡಿರ್ತೀವಿ. ಆ ಹಸಿ ಖಾರನ ಇದಕ್ಕೆ ಸ್ವಲ್ಪ ಒಂದು ಸ್ಪೂನ್ ಹಾಕ್ಕೊಳ್ಳಿ. ನಿಮಗೆ ಜಾಸ್ತಿ ಖಾರ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ. ಮತ್ತು ರುಚಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳಿ. ಸಕ್ಕರೆ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳಿ. ಮತ್ತು ಒಂದು ಸಣ್ಣದಾಗಿರೋ ಟೊಮೆಟೊನ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಈ ಸೈಡ್ ನೋಡ್ತಾ ಇರ್ಬೋದು, ರೈಸ್ ಕುದೀತಾ ಇದೆ. ಆಮೇಲೆ ಇದಕ್ಕೆ ಸ್ವಲ್ಪ ಆಮೇಲೆ ಇದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ಥರ ಇದನ್ನ ಚೆನ್ನಾಗಿ ಕಲಿಸ್ಕೊಳ್ಳಿ. ಚೆನ್ನಾಗಿ ಕಲಸಿದ್ರೆ ಫಿಲ್ಲಿಂಗ್ ಚೆನ್ನಾಗಿ ಆಗುತ್ತೆ. ಸೊ ಕಟ್ ಮಾಡ್ಕೊಂಡಿರೋಂಥ ಬದನೆಕಾಯಿಗೆ ಈ ಥರ ಫಿಲ್ ಮಾಡಬೇಕು. ಹೇಗೆ ಮಾಡ್ತಿದ್ವೋ ಈ ಥರ ಮಾಡಿ. ಸೊ ನಾಲ್ಕು ಸೈಡ್ ಕಟ್ ಮಾಡಿದ್ವಲ್ಲ, ಹಿಂಗೆ ಕಟ್ ಮಾಡಿದರೆ ಈ ಥರ ಫಿಲ್ ಮಾಡ್ಕೋಬಹುದು. ಟೂ ಸೈಡ್ ಅಷ್ಟೇ ಮಾಡಿದರೆ ಫಿಲ್ಲಿಂಗ್ ಜಾಸ್ತಿ ಆಗಲ್ಲ. ನೋಡಿ, ಈ ಥರ ಫಿಲ್ ಮಾಡ್ಕೋಬೇಕು. ಇನ್ನೊಂದು ತೋರಿಸ್ತೀವಿ, ನೋಡ್ಕೊಳ್ಳಿ ಯಾವ ಥರ ಫಿಲ್ ಮಾಡಬೇಕು ಅಂತ.
ನೋಡಿ, ಎಲ್ಲ ಬದನೆಕಾಯಿನ ಆ ಪೇಸ್ಟ್ನ ಫಿಲ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಫಿಲ್ ಮಾಡಿದ ಮೇಲೆ ಅನ್ನ ಏನು ಕುದೀತಾ ಇರುತ್ತೋ ಸ್ವಲ್ಪ ಕುದ್ಮೇಲೆ ಅದು ನೀರು ಗಂಜಿ ಇರುತ್ತಲ್ಲ ಮೇಲ್ಗಡೆ, ಅದೆಲ್ಲ ಬೇರೆ ಪಾತ್ರೆಗೆ ತಗೊಳ್ಬೇಕು. ಅಂದರೆ ಸ್ವಲ್ಪ ಇನ್ನೂ ಗಂಡಿರುವಾಗಲೇ ಈ ನೀರನ್ನು ಬಸ್ಕೋಬೇಕು. ಬಸ್ಕೊಂಡ್ಮೇಲೆ ಆ ಏನು ಬದನೆಕಾಯಿನ ಫಿಲ್ ಮಾಡಿ ಇಟ್ಟಿದ್ದೀವೋ ಆ ಬದನೆಕಾಯಿನ ಈ ಅನ್ನದಲ್ಲಿ ಇಡಬೇಕು. ನೀರೆಲ್ಲ ಹೋಗೋವರೆಗೂ ಅದನ್ನ ಬಸ್ಕೋಬೇಕು. ಪೂರ್ತಿ ನೀರು ಬಸಾಕತ್ತಮ್ಮ ಇದ್ರಾಗಿನ ಪ್ಲೇಟ್ ಎಲ್ಲ ಹಾಕಿ.
ಇದು ಅನ್ನದೊಳಗಿರ್ತಕ್ಕಂಥ ನೀರೆಲ್ಲ ಹೋತಂದ್ರೆ ಆಮೇಲೆ ನಾವು ಈ ಥರ ಇದನ್ನೇನು ಮಾಡ್ಬೇಕು, ಅನ್ನವನ್ನು ಸರಿ ಮಾಡ್ಕೋಬೇಕು. ಸರಿ ಮಾಡ್ಕೊಂಡ ನಂತರ ಏನು ಮಾಡ್ಬೇಕಂದ್ರೆ ಇದು ಸ್ವಲ್ಪ ಅನ್ನದೊಳಗೆ ಏನು ಮಾಡ್ಬೇಕು, ನೀರು ಇರ್ ಇರಬಾರ್ದು. ಇವನ್ನೆಲ್ಲ ನಾವು ಏನು ಮಾಡಬೇಕು, ಬದ್ನಿಕಾಯನ್ನು ಈ ರೀತಿಯಾಗಿ ಇಡಬೇಕು. ಈ ರೀತಿ ನಾವು ಇಡಬೇಕು. ಒಂದೊಂದು ಒಂದೊಂದು ಏನು ಮಾಡ್ಬೇಕಂದ್ರೆ ಇವನ್ನ ನಾವು ಪೂರ್ತಿ ಬದ್ನಿಕಾಯನ್ನು ಅನ್ನದೊಳಗೆ ಮುಚ್ಚಿಡ್ಬೇಕು. ಅಂದ್ರೆ ಏನಾಗತ್ತೆ, ಮ್ಯಾಲೆ ಮತ್ತೆ ಅನ್ನ ಹಾಕಿ ಮೇಲೆ ಸ್ವಲ್ಪ ನೀರನ್ನು ಚಿಮುಕಿಸಿದಾಗ ಅವು ಏನಾಕ್ಕವು ಅಂದ್ರೆ ಅನ್ನ ಬದ್ನಿಕಾಯಿ ಎಲ್ಲ ಮಿದು ಆಗ್ತಾವೆ. ಇದನ್ನ ನೀವು ಆ ರೊಟ್ಟಿ ಒಳಗೆ ತಿನ್ಬೋದು, ಚಪಾತಿ ಒಳಗೆ ತಿನ್ಬೋದು, ಅನ್ನದೊಳಗೆ ನೀವು ಬಾಡಿಸ್ಕೊಂಡು ತಿನ್ಬೇಕು. ಯಾಕಂದ್ರೆ ಕೆಲವೊಂದ್ಸಲ ಅರ್ಜೆಂಟ್ ಇರ್ತೈತಿ, ನಿಮಗೇನು ಮಾಡೋಕ್ಕಾಗೋದಿಲ್ಲ. ಅಂಥ ಸಂದರ್ಭದೊಳಗೆ ನೀವು ಏನು ಮಾಡ್ಬೋದು, ಈ ಥರ ತುಂಬ ಬದ್ನಿಕಾಯಿ ಏನು ಮಾಡ್ಕೊಂಡ್ರೆ ಏನಾಗತ್ತೆ, ಚಪಾತಿ ಜೊತೆ ಅನ್ನದ ಜೊತೆ ನೀವು ಇದನ್ನು ತಿನ್ಬೋದು. ಕಡಿಮೆ ಟ ಸಮಯ, ಟೂ ಇನ್ ಒನ್ ಪಲ್ಯ ಮತ್ತು ಅನ್ನ ಎರಡು ರೆಡಿ ಆಗುತ್ತೆ. ಅನ್ನ ಇನ್ನೂ ಸ್ವಲ್ಪ ಏನಾದ್ರು ಒಂದು ಕುದಿ ಕುದೀತಿರ್ಬೇಕು. ಅವಾಗ ನೀವು ಬಸ್ಕೊಂಡು ಕ್ಯಾಟ ಎಲ್ಲ ಪೂರ್ತಿ ನೀರು ತೆಗೆದು ತುಂಬಿದ ಬದ್ನಿಕಾಯಿಗಳನ್ನು ಅನ್ನದಲ್ಲಿ ಇಟ್ಕೊಂಡು ಆಮೇಲೆ ಮೆತ್ತ ಮೇಲೆ ಅನ್ನ ನಾವು ಅನ್ನವನ್ನು ಹಾಕ್ಯಾಟ ಆಮೇಲೆ ಈ ರೀತಿ ಸ್ವಲ್ಪ ನೀರನ್ನು ನಾವು ಚಿಮ್ಕಿಸ್ಬೇಕು. ಸ್ವಲ್ಪ ಅಂತಂದ್ರೆ ಒಂದು ಕುದಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ನಾವು ಈ ರೀತಿ ಹಾಕಿದಾಗ ಏನಾಗತ್ತೆ, ಪೂರ್ತಿಯಾಗಿ ಆ ಬದ್ನಿಕಾಯಿಗಳೆಲ್ಲ ಏನಾಕ್ಕವು, ಕುದ್ದಿರ್ತಾವ. ಈ ರೀತಿ ನೀರು ಹಾಕಿ ನೀವು ಏನು ಮಾಡಬೇಕು, ಮುಚ್ಚಿ ಸಣ್ಣ ಉರಿಯೊಳಗೆ ಇದನ್ನು ನೀವು ಮತ್ತೆ ಬೇಯಕ್ಕೆ ಇಡಬೇಕು.
ನೋಡ್ರಿ, ಈಗ ಅನ್ನ ಬೆಂದೈತಿ ಮತ್ತು ಅದ್ರ ಜೊತೆ ಬದ್ನೆಕಾಯಿನೂ ಮೆತ್ತಗೆ ಆಗೈತಿ. ಹಿಂಗೆ ಎರಡು ಒಂದದ್ರೊಳಗೆ ಟೈಮ್ ಇಲ್ಲದ ಟೈಮ್, ಕಮ್ಮಿ ಟೈಮ್ ಇದ್ದಾಗ ಈ ಥರ ಟು ಇನ್ ಒನ್ ಮಾಡ್ಕೊಳ್ಬೋದು. ಅನ್ನನೂ ಚೆನ್ನಾಗಿ ಬೆಂದಿರ್ತೈತಿ ಮತ್ತು ಇದು ಬದ್ನೆಕಾಯ್ದು ಟೇಸ್ಟು ಚಲೋ ಇರುತ್ತೆ ರೀ. ನೀವು ಒಂದು ಸಲ ಇದನ್ನ ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಟೇ ಟೇಸ್ಟ್ ಅಂದ್ರೆ ಚಲೋ ಇರುತ್ತೆ ಮತ್ತು ಟೈಮ್ನು ಕಮ್ಮಿ ತೊಗೊಳುತ್ತೆ.
ನೀವು ಈ ಬದ್ನಿಕಾಯಿನ ಅನ್ನದೊಳಗೂ ತಿನ್ಬಹುದು ಮತ್ತು ರೊಟ್ಟಿ ಅಥವಾ ಚಪಾತಿ ಒಳಗೂ ತಿನ್ಬೋದು. ರೊಟ್ಟಿ ಒಳಗಂತೂ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು ರೀ. ನೀವು ಇದನ್ನ ಒಂದ್ಸಲ ಮನ್ಯಾಗ ಟ್ರೈ ಮಾಡಿ ನೋಡಿರಿ, ಮಸ್ತ್ ಇರುತ್ತೆ ರೀ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗೋಣ. ಧನ್ಯವಾದಗಳು.